ಸರ್, ನನ್ನ ಹೆಸರು ನಾರಾಯಣಸ್ವಾಮಿ ಅಂತ. ನಾವು ಬಾಳೆ ಬೆಳೆದಿದ್ದೀವಿ, ರೇಟ್ ಇಲ್ಲ ಸರ್, ರೇಟ್ ಕೇಳೋರಿಲ್ಲ. ಅದೇ 3 ರೂಪಾಯಿ 5 ರೂಪಾಯಿ ಕೇಳ್ತಾ ಇದ್ದಾರೆ ಅವ್ರು. ಅದಕ್ಕೂ 5 ರೂಪಾಯಿಗೆ ಹೊಡ್ಕೊಂಡು ಹೋಗಿರೋ ಅಂದರೆ ಹೊಡ್ಕೊಂಡು ಹೋಗಿರೋ ಒಂದಷ್ಟು ಸ್ವಲ್ಪ ಹೊಡ್ಕೊಂಡು ಹೋಗಿದ್ದಾರೆ. ಹೊಡ್ಕೊಂಡು ಹೋಗಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲ, ರೇಟ್ ಇಲ್ಲ. ನಾವು ಸಾಲ ಮಾಡಿ ಬೆಳೆ ಮಾಡಿದ್ದೀವಿ, ಮಾಡಿದರೂ ನಮಗೇನು ಮಾಡಿರೋ ದುಡ್ಡಾದರೂ ಬರ್ತಾ ಇಲ್ಲ. ಅದರಿಂದ ಭಾರಿ ನೋವಾಗ್ತಾಯಿದೆ ಸರ್.
ಎಷ್ಟು ಎಕರೆ ಆಯಿತು? ಎಷ್ಟು ಬಂಡವಾಳ ಹಾಕಿದ್ರಿ?
ಸರ್, ನಾವು 1.5 ಎಕರೆ ಹಾಕಿದ್ದೀವಿ. ಬಂಡವಾಳ 2.5, 2.30ರಿಂದ 2.5 ಲಕ್ಷ ಬಿದ್ದಿದೆ.
ಹ್ಞೂ.
1 ಲಕ್ಷ ಬಡ್ಡಿಗೆ ತಂದು ಹಾಕಿದ್ದೀವಿ. ಅದು ಆ ಬಡ್ಡಿಗಾಗಿ ತಂದಿರೋ ದುಡ್ಡಾದರೂ ವಸೂಲಾಗ್ತಾಯಿಲ್ಲ ನಮಗೆ, ಅಷ್ಟು ಬರ್ತಾಯಿಲ್ಲ.
ಹ್ಞೂ.
ಅದರಿಂದ ಭಾರಿ ಕಷ್ಟ ಆಗಿದೆ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಸಾಹೇಬ್ಗಳು ಏನೋ ಮನಸ್ಸು ಮಾಡಿ ನಮ್ಗೇನಾದರೂ ಪರಿಹಾರ ಕೊಡಿಸಿದ್ರೆ ಏನೋ ನಮಗೊಂದು ಉಪಕಾರ ಮಾಡ್ದಂಗೆ ಆಗ್ತದೆ. ಮುಂದೆ ನಾವು ಬೆಳೆ ಮಾಡೋಕ್ಕೂ ನಮಗೊಂದು ಧೈರ್ಯ ಇರ್ತದೆ.
ಹ್ಞೂ.
ಇಲ್ಲಾಂದರೆ ಎಲ್ಲ ಮಾಡೋದು ಬಿಟ್ಟು ಎಲ್ಲ ನಾವು ಅಲ್ಲಿ ಇಲ್ಲಿ ಅಲಿಬೇಕಾಗುತ್ತೆ ಸರ್. ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ ಸರ್. ಫಸ್ಟ್ನೇ ಟೈಮ್ ಹಾಕಿದ ಬೆಳೆ ಚೆನ್ನಾಗಿ ಬಂತು.
ಹ್ಞೂ.
ಏನೋ ಒಂದು 10 ರೂಪಾಯಿ 15 ರೂಪಾಯಿ ಹೋಗಿದ್ರೆ ನೆಕ್ಸ್ಟು ನಾವು ಮುಂದೆ ಬೆಳೆಯೋಕೆ ಒಂದು ಮಾರ್ಗ, ಇನ್ನೂ ಒಂದು ಎಕರೆ ಎಕ್ಸ್ಟ್ರಾ ಮಾಡೋಣ ಅಂದ್ಕೊಂಡಿದ್ವಿ.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಇವಾಗೇ ಇಷ್ಟ ಆಗಿದೆ, ಮುಂದೆ ಮಾಡೋಕ್ಕೇನು ಇಷ್ಟ ಆಗ್ತಾಯಿಲ್ಲ ಸರ್. ಬಂಡವಾಳ ಬೇಕಲ್ಲ ಸರ್.
ಹ್ಞೂ. ನೀವು ಮಾರ್ಕೆಟಲ್ಲೆಲ್ಲ ಜಾಸ್ತಿ ಇದೆ ರೇಟು.
ಮಾರ್ಕೆಟಲ್ಲೆಲ್ಲ 35, 40 ರೂಪಾಯಿ, 50 ರೂಪಾಯಿವರೆಗೂ ಮಾರ್ತಾರೆ ಸರ್.
ಹ್ಞೂ.
ಈ ಥರ ಇದೆ. ನಮ್ಮದ್ರ ಹತ್ರ ಮಾತ್ರ 3ರಿಂದ 5 ರೂಪಾಯಿ ಕೇಳ್ತಾ ಇದ್ದಾರೆ. ಹೋಗಲಿ 5 ರೂಪಾಯಿಗಾದರೂ ಹೊಡ್ಕೊಂಡು ಹೋಗಿರೋದು ಹೊಡ್ಕೊಂಡು ಹೋಗ್ಯವ್ರೆ. ಅವು ಹೊಡ್ಕೊಂಡು ಹೋಗಿರೋದು ಆ ಉಳಿದಿರೋ ದುಡ್ಡು ಕೊಡ್ತಾ ಇಲ್ಲ. ಅರ್ಧ ಹೊಡೆದವ್ರು ಇನ್ನೂ ಅರ್ಧ ಇಲ್ಲ ತೋಟದಲ್ಲೇ ಕೊಳಿತಾ ಇದೆ ಸರ್.
ಸರ್, ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಏನು ಆ 3 ತಿಂಗಳ ಹಿಂದೆ ಮಾವು ಬೆಳೆಯುವಂಥ ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಇಲ್ಲದೆ 1 ರೂಪಾಯಿ 2 ರೂಪಾಯಿ ಮಾರಾಟ ಮಾಡೋದು. ಆಗ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮಾವು ಬೆಳೆಗಾರರಿಗೆ ಪರಿಹಾರ ರೂಪದಲ್ಲಿ 1 ಕೆಜಿಗೆ 4 ರೂಪಾಯಿ ಕೊಡ್ತು. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸುಮಾರು 600 ಹೆಕ್ಟೇರಷ್ಟು ಬಾಳೆ ಬೆಳೆದಿದ್ದಾರೆ ರೈತರು. ಇವತ್ತು ಒಂದು ವರ್ಷದ ಬೆಳೆ. ಇವತ್ತು 1 ಎಕರೆ ಬೆಳೆ ಬೆಳಿಬೇಕಾದ್ರೆ 2 ಲಕ್ಷದಿಂದ 2,10,000 ರೂಪಾಯಿ ಖರ್ಚು ಬರ್ತದೆ. ಇದು 13 ತಿಂಗಳ ಬೆಳೆ. ಇವತ್ತು 3 ತಿಂಗಳಿಂದ 4-5 ತಿಂಗಳಿಂದ ಏನು ಬೆಳೆ ಬಾಳೆಗೆ ರೇಟ್ ಇಲ್ಲ. ವ್ಯಾಪಾರಸ್ಥನ ಕರ್ಕೊಂಡು ಬಂದರೆ ಅವ್ನು 3 ರೂಪಾಯಿ 5 ರೂಪಾಯಿ ಕೇಳ್ತಾನೆ ಸರ್. 5 ರೂಪಾಯಿ ಕೊಟ್ಟರೆ ಆ ಥರ ಹೋಗಲಿ, ಅದಾದರೂ ಬರಲಿ, ಹೊಡ್ಕೊಂಡು ಹೋದರೆ ಅದು ಕಾಸು ಕೊಡ್ತಾ ಇಲ್ಲ ಅವನು. ಇಂಥ ಪರಿಸ್ಥಿತಿ ಇವತ್ತು ಇದೆ ಕೋಲಾರ ಜಿಲ್ಲೆಯಲ್ಲಿ. ಇದಕ್ಕೆ ಸಂಬಂಧಪಟ್ಟ ಇಡೀ ರಾಜ್ಯದಲ್ಲಿ ಬಾಳೆ ಬೆಳೆ ಬೆಳೆಯುವಂಥ ರೈತರು ಯಾರಿದ್ದಾರೆ, ಆ ಸರ್ಕಾರ ಈ ಬಿಟ್ಟಿ ಬಾಗಿಲು ಕೊಡೋ ದುಡ್ಡು ರೈತನ ಯಾರು ಬೆಳೆ ಹಾಕಿದ್ದಾರೆ ಅವನು ಪರಿಹಾರ ಕೊಡಲಿ. ಇದ್ರ ಬಗ್ಗೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ನಾನು ಹೇಳ್ತೀನಿ, ಮಾನ್ಯ DC ಸಾಹೇಬರು KDP ಮೀಟಿಂಗಲ್ಲಿ ಉಸ್ತುವಾರಿ ಮಿನಿಸ್ಟರ್ ಇರ್ತಾರೆ. ಈ ಜಿಲ್ಲೆಯಲ್ಲಿ ಇಷ್ಟು ಎಕರೆ ಏನು ಬಾಳೆ ಬೆಳೆ ನಷ್ಟ ಆಗಿದೆ, ಅವರು ಪರಿಹಾರ ರೂಪದಲ್ಲಿ ಪ್ರಸ್ತಾಪ ಮಾಡಿ. ಇವತ್ತು ಒಂದು ವರ್ಷ ಬೆಳೆದು ಅವ್ನು ರೇಟ್ ಇಲ್ಲ ಅಂದರೆ ಮಾರ್ಕೆಟಲ್ಲಿ ಅವನು ಏನಾಗಬೇಕು? ಇಂಥ ರೈತರು ನಷ್ಟ ಆಗ್ತಾಯಿದೆ ಪದೇ ಪದೇ. ಅವನು ಆತ್ಮಹತ್ಯೆ ಮಾಡ್ಕೋಬೇಕು, ಬ್ಯಾಂಕಲ್ಲಿ ಸಾಲ ತೀರ್ಸೋಕ್ಕಾಗಲ್ಲ. ಈ ಅಡ್ಡದಾರಿಗಳು ಹಿಡಿತಾನೆ. ಅಡ್ಡದಾರಿಗಳಿರೋ ಪರಿಸ್ಥಿತಿ ಏನು ಸರ್ ನೀವೇ ಮಾಡ್ತಾಯಿದ್ದು. ಇವತ್ತು ಸರ್ಕಾರ ಬಿಟ್ಟಿ ಬಾಗಿಲು ಕೊಡೋ ಬಿಟ್ಟಿ ಬಾಗಿಲು ದುಡ್ಡುಗಳಿಲ್ಲ. ಆ ಇಲಾಖೆಯಲ್ಲಿ ಈ ಇಲಾಖೆಯಲ್ಲಿ ಕಳ್ಳತನ ಮಾಡಿ ಹಂಚ್ತಾ ಇದ್ದೀರಿ. ಇವತ್ತು ಯಾವುದಾದ್ರೂ ಮಾನ ಮರ್ಯಾದೆ ಬಿಟ್ಟು ಈ ಸರ್ಕಾರ ನಾನು ಮನವಿ ಮಾಡ್ತೀನಿ. ಈ ಸರ್ಕಾರ ಮುಂದೆ ಉಳಿಬೇಕಾದ್ರೆ ಇವತ್ತು ರೈತರನ್ನ ಪ್ರಮಾಣ ವಚನ ಮಾಡ್ತೀರಿ. ಇವತ್ತು ಬಾಳೆ ಬೆಳೆ ಇರ್ಬೋದು, ನಾನಾ ತೋಟಗಾರಿಕೆ ಬೆಳೆಗಳಿಗೆ ಪರಿಹಾರ ಕೊಡಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.